ಹಾಯ್ ಫ್ರೆಂಡ್ಸ್, RJ TVಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನ ನಟಿಯರ ಜಾತಿ ಮತ್ತು ಊರು ಯಾವುದು, ಬೇರೆ ರಾಜ್ಯದಿಂದ ಬಂದು ಹೀರೋಯಿನ್ ಆದ ಸುಂದರಿಯರು ಯಾರು, ಹೆಚ್ಚಾಗಿ ಹೀರೋಯಿನ್ ಆದವರು ಯಾವ ಜಾತಿಯವರು ಗೊತ್ತಾ, ಯಾರೆಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ಯಾಂಡಲ್ವುಡ್ನ ಡಿಂಪಲ್ ಕ್ವೀನ್ ಅಂತ ಫೇಮಸ್ ಆಗಿರುವ ರಚಿತಾ ರಾಮ್ ಹುಟ್ಟಿದ್ದು ಮಧ್ಯಪ್ರದೇಶದಲ್ಲಿ. ಇವರು ಒಕ್ಕಲಿಗ ಸಮುದಾಯದವರು. ಸ್ಯಾಂಡಲ್ವುಡ್ನ ಮೋಹಕ ತಾರೆ ರಮ್ಯಾ, ಇವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಒಕ್ಕಲಿಗ ಸಮುದಾಯ. ಮೊಗ್ಗಿನ ಮನಸ್ಸು ಸಿನಿಮಾ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ರಾಧಿಕಾ ಪಂಡಿತ್, ಇವರು ಹುಟ್ಟಿದ್ದು ಉತ್ತರ ಕನ್ನಡ. ಇವರದ್ದು ಬ್ರಾಹ್ಮಣ ಸಮುದಾಯ. ಗೋಲ್ಡನ್ ಕ್ವೀನ್ ಅಮೂಲ್ಯ, ಇವರು ಹುಟ್ಟಿದ್ದು ಬೆಂಗಳೂರು. ಇವರದ್ದು ಒಕ್ಕಲಿಗ ಸಮುದಾಯ. ಕೆಜಿಎಫ್ ಸಿನಿಮಾದ ಬೆಡಗಿ ಶ್ರೀನಿಧಿ ಶೆಟ್ಟಿ ಹುಟ್ಟಿದ್ದು ದಕ್ಷಿಣ ಕನ್ನಡ. ಇವರದ್ದು ಶೆಟ್ಟಿ ಸಮುದಾಯ. ಕಿರಿಕ್ ಬೆಡಗಿ ಸಂಯುಕ್ತ ಹೆಗ್ಡೆ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಬ್ರಾಹ್ಮಣ ಸಮುದಾಯ. ರಶ್ಮಿಕಾ ಮಂದಣ್ಣ ಹುಟ್ಟಿದ್ದು ಕೊಡಗು. ಇವರದ್ದು ಕ್ಷತ್ರಿಯ ಸಮುದಾಯ. ಕ್ರೇಜಿ ಕ್ವೀನ್ ರಕ್ಷಿತಾ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಒಕ್ಕಲಿಗ ಸಮುದಾಯ. ಸಾರಥಿ ಸಿನಿಮಾದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಬಂದ ದೀಪಾ ಸನ್ನಿಧಿ ಹುಟ್ಟಿದ್ದು ಚಿಕ್ಕಮಗಳೂರಿನಲ್ಲಿ. ಇವರದ್ದು ಒಕ್ಕಲಿಗ ಸಮುದಾಯ. ಸೋನು ಗೌಡ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಒಕ್ಕಲಿಗ ಸಮುದಾಯ. ಮಲಯಾಳಂ, ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ಮೇಘನಾ ರಾಜ್ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಕ್ರಿಶ್ಚಿಯನ್ ಸಮುದಾಯ. ಶ್ರುತಿ ಹರಿಹರನ್ ಹುಟ್ಟಿದ್ದು ಕೇರಳದಲ್ಲಿ. ಇವರದ್ದು ಬ್ರಾಹ್ಮಣ ಸಮುದಾಯ. ಬಹುಭಾಷಾ ನಟಿ ಪ್ರಿಯಾಮಣಿ ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಇವರದ್ದು ಬ್ರಾಹ್ಮಣ ಸಮುದಾಯ. ಸ್ಯಾಂಡಲ್ವುಡ್ನ ಮಿಲ್ಕ್ ಬ್ಯೂಟಿ ಆಶಿಕಾ ರಂಗನಾಥ್ ಹುಟ್ಟಿದ್ದು ಹಾಸನ. ಇವರದ್ದು ಒಕ್ಕಲಿಗ ಸಮುದಾಯ. ಬಹುಭಾಷಾ ನಟಿ ಮಾಧವಿ ಹುಟ್ಟಿದ್ದು ಹೈದರಾಬಾದ್. ಇವರದ್ದು SC ಸಮುದಾಯ. ಸಂಜನಾ ಗಲ್ರಾನಿ ಹುಟ್ಟಿದ್ದು ಬೆಂಗಳೂರು. ಇವರದ್ದು ಮುಸ್ಲಿಂ ಸಮುದಾಯ. ಕಾಂತಾರ ನಟಿ ಸಪ್ತಮಿ ಗೌಡ ಹುಟ್ಟಿದ್ದು ಬೆಂಗಳೂರು. ಇವರದ್ದು ಒಕ್ಕಲಿಗ ಸಮುದಾಯ. ಬಹುಭಾಷಾ ನಟಿ ಪ್ರಿಯಾ ಆನಂದ್ ಹುಟ್ಟಿದ್ದು ಚೆನ್ನೈ. ಇವರು ಬ್ರಾಹ್ಮಣ ಸಮುದಾಯದವರು. ರಣಧೀರ ಬೆಡಗಿ ಖುಷ್ಬು ಹುಟ್ಟಿದ್ದು ಮುಂಬೈನಲ್ಲಿ. ಇವರದ್ದು ಬ್ರಾಹ್ಮಣ ಸಮುದಾಯ. ನಗ್ಮಾ ಹುಟ್ಟಿದ್ದು ಮುಂಬೈನಲ್ಲಿ. ಇವರದ್ದು ಕ್ರಿಶ್ಚಿಯನ್ ಸಮುದಾಯ. ಮೀರಾ ಜಾಸ್ಮಿನ್ ಹುಟ್ಟಿದ್ದು ಕೇರಳದಲ್ಲಿ. ಇವರದ್ದು ಕ್ರಿಶ್ಚಿಯನ್ ಸಮುದಾಯ. ಅನುಷ್ಕಾ ಶೆಟ್ಟಿ ಹುಟ್ಟಿದ್ದು ದಕ್ಷಿಣ ಕನ್ನಡ. ಇವರದ್ದು ಶೆಟ್ಟಿ ಸಮುದಾಯ. ಜೆನಿಲಿಯಾ ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸಿರುವ ಜೆನಿಲಿಯಾ ಅವರು ಹುಟ್ಟಿದ್ದು ಮುಂಬೈನಲ್ಲಿ. ಇವರದ್ದು ಕ್ರಿಶ್ಚಿಯನ್ ಸಮುದಾಯ. ಫ್ರೆಂಡ್ಸ್, ಇದಿಷ್ಟು ಸ್ಯಾಂಡಲ್ವುಡ್ ನಟಿಯರ ಜಾತಿ ಮತ್ತು ಊರು ಯಾವುದು ಎಂದು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.